ಪೊಲೀಸ್ ಇಲಾಖೆಯಲ್ಲಿ ಇವತ್ತು ಬಹಳಷ್ಟು ಶ್ರಮವನ್ನ ಈಗ ಹೋಮ್ ಮಿನಿಸ್ಟರ್ಗಳು ಮಾಡಿದ್ದಾರೆ. ಆದ್ರೆ ಎಲ್ಲ ಹೇಳಿದ್ರು, ಕೆರೆಯಲ್ಲಿ ಯಾರೋ ಒಬ್ಬ ಪಂಪ್ ಎಲ್ಲು ಮತ್ತೊಬ್ಬ ಎಂತದ ಹೇಳಿದ್ರಲ್ಲ ಹೆಸರು, ಅವರೆಲ್ಲ ಅವ್ರ ಮೇಲೆ ಎಷ್ಟು ಕೇಸ್ ಇದೆ ನೋಡ್ಬೇಕು. ಅವ್ರ ಮೇಲೆ ಎಷ್ಟೆಷ್ಟು ಕೇಸ್ ಇದೆ, 50-100 ಕೇಸ್ ಇದಾವು. ಅಂಥವರ ರಕ್ಷಣೆಗೆ ಹೋಗಿ ಇವರೆಲ್ಲ ನಿಂತಿರೋದು.
ಅಧ್ಯಕ್ಷರೇ, ಇದು ತಪ್ಪದವ್ರು.
ಅದು ಬಿಡಬೇಕು, ಅದನ್ನು ಬಿಡಬೇಕು.
ಅವ್ರು ಗೋಹತ್ಯೆ ಪ್ರಕರಣದ
ಗೋಹತ್ಯೆ ನಿಷೇಧ ಬಗ್ಗೆ
ಆಯ್ತಪ್ಪ ಶರಣ್
Congress
ಮಾತಾಡೋಣ.
ಕೂತ್ಕೊಳ್ಳ, ಆಯ್ತು ಶರಣ್
ಹುಡ್ಸಾಕ್
ಗೋಹತ್ಯೆ ನಿಷೇಧಕ್ಕೆ ನಾನಿದ್ದೇನೆ,
ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳ ಈಗ.
ಅಧ್ಯಕ್ಷರೇ, ಅವರೆಲ್ಲ ಕ್ರಿಮಿನಲ್ಸ್ ಏನ್ರಿ?
ಗೋಹತ್ಯೆ ನಿಷೇಧಕ್ಕೂ ನಾನಿದ್ದೇನೆ, ಗೋಹತ್ಯೆ ನಿಷೇಧ ಮಾಡೋಣ.
ಅವರು ತಮ್ಮ ಪ್ರಾಣ ಒತ್ತಾಡಿ ಕೆಲಸ ಮಾಡ್ಲತ್ತಾರ ಪೊಲೀಸ್ ಇದು.
ಅಲ್ಲ, ಇಲ್ಲಿ ಹೇಳ್ತಾರೆ, ನೀವು ಒಬ್ಬರೇ
ಅಂತವ್ರಿಗೆ ನೀವೆಲ್ಲ ಏನ್ ಕೇಸ್
ನೀವು ಮಾತಾಡ್ಲಿಕ್ಕೆ ಏನಾಗಿಲ್ಲ, ಅವ್ರು ಮಾತಾಡ್ಲಿ.
ಅವ್ರ
ನೀವು ವಾಟ್ಸಪ್ ಪ್ರಾಬ್ಲಮ್ ಅವ್ರು ಮಾತಾಡ್ತಾರೆ.
ನಾನು ನಿಲ್ತೀನಿ.
ಆಯ್ತು, ಅವ್ರು ಮತ್ತೆ ನೀವು ನೋಡಿ, ನೀವು ಮಾತಾಡೋ ಹೇಳಿ, ನೀವು
ಅಧ್ಯಕ್ಷರೇ, ಅವರು
ಮಾಡಿಲ್ಲ.
ಮಾತಾಡೋ ಹೇಳಿ, ನಾನು ಮಾತಾಡಿ.
ಅಲ್ಲಲ್ಲ,
ಈ ರಾಜ್ಯದ ಆಸ್ತಿಗಳು ಅವರೆಲ್ಲ.
ಆಯ್ತು ಆಯ್ತು ಆಯ್ತು
ಡಾಕ್ಟ್ರೆ,
ಆಯ್ತು, ನಾನು ನಿಲ್ಲಿಸ್ತೀವಿ.
ಅಲ್ಲ ಅಲ್ಲ,
ಅವರೇ ದರೋಡೆಕೋರರ ಅಧ್ಯಕ್ಷರೇ ಅವರು.
ಗೋಹತ್ಯೆ ನಮ್ಮ ನಿಷೇಧ ಮಾಡೋದಲ್ಲ, ಗೋಹತ್ಯೆ ನಿಷೇಧ ಮಾಡಕ್ ನಾವು
ದರೋಡೆ ಮಾಡ್ಲಿಲ್ಲ ಸರ್.
ಹೌದು,
ಏನ್ ಮಾಡಿದ್ದಾರೆ?
ಬಿಡೋದಿಲ್ಲ, ನೀವು ಅಲ್ಲ ರೀ, ನಾವು ಬಿಡೋದಿಲ್ಲ, ನಾವು
ಏನ್ ಮಾಡಿದ್ದಾರೆ ಹೇಳಿ?
ಗೋಪಾಲಕೃಷ್ಣ ನೀವು ಮಾತಾಡಿ, ಅವ್ರಿಗೆ ಯಾಕೆ ಉತ್ತರ
ಇದ್ದೀವಿ, ನಾವು ಬಿಡೋದಿಲ್ಲ.
ಏನ್ ಮಾಡ್ಲಿಲ್ಲ ಅವರು?
ಕೊಡ್ತೀರಿ?
ಆದ್ರೆ ಏನು ಗೋಹತ್ಯೆ ಮಾಡೋದು
ಶರಣ್ ಗೋಪಾಲ್ ಅವ್ರು ಏನ್ ಮಾಡಿದ್ದಾರೆ?
ಅವ್ರು ದರೋಡೆಕೋರಲ್ಲ ನೀವು ಮಾತಾಡ್ತಾರೆ.
ಭಾರಿ ಸಾಧಕರ ಇವರು.
ಗೋಪಾಲಕೃಷ್ಣ ಅವರೇ ಮಾತಾಡಿ.
ಪೊಲೀಸ್ ಇಲಾಖೆ ಇದೆ ಅಧ್ಯಕ್ಷರೇ,
ಏನ್ ಮಾಡಿದ್ದಾರೆ ಅಂತ ಹೇಳಿ
ಅವ್ರ ಈ ರಾಜ್ಯದ ರಕ್ಷಣೆ ಸಲ ಕೆಲಸ ಮಾಡ್ಲತ್ತಾರ.
ನಾನು ಹೇಳೋ ಕೇಳಿ ಕೇಳಿ ಕೇಳಿ
ಏನು ನಿಮ್ಗೆ ಗೊತ್ತಾ?
ಅಧ್ಯಕ್ಷರೇ,
ಏನ್ ಮಾಡಿದ್ದಾರೆ?
ಕೇಸ್ ಯಾವ್ದಿದೆ ಹೇಳಿ.
ಏನೇನೋ ಮಾತಾಡ್ತಾರಲ್ಲ ಅವರು.
ಆ ಮಾತು ವಾಪಸ್ ತಗೋಬೇಕು ಅಧ್ಯಕ್ಷರೇ,
ನೀವು ಕೂತ್ಕೊಳ್ಳಿ, ನೀವು ನಿಮ್ಗೆ ಏನಾಗಿದೆ?
ಯಾರು ಏನೇನು
ಏನ್ ಮಾತಾಡಿದಾರೆ?
ಸ್ವಲ್ಪ
ಮಾತಾಡಲ್ಲ.
ಆ ಮಾತು ವಾಪಸ್ ತಗೋಬೇಕು.
ಕೂತ್ಕೊಳ್ಳಿ. ನೀವು ಮಾತಾಡೋದು ಮಾತಾಡಿ. ಅವ್ರು ಯಾಕೆ ನಿಮ್ಗೆ ಏನಾಗಿದೆ?
ಗೋಹತ್ಯೆಯನ್ನ ನಿಷೇಧ ನಾವು ರೆಡಿ ಇದ್ದೀವಿ, ಗೋಗಳನ್ನ ರಕ್ಷಣೆ ಮಾಡಕ್ ನಾವು ತಯಾರಿದ್ದೀವಿ.
ಏನು ಏನಂತ ತೋರಿಸ್ತೀರಿ ನೀವು? ಏನು ಮೆಸೇಜ್ ಏನು ಕೊಡ್ತೀರಿ?
ನೀವು ಒಬ್ಬರೇ ಗಂಡಸರಲ್ಲ, ನಾವು ಗಂಡಸರಿದ್ದೀವಿ ಇಲ್ಲಿ.
ಅವ್ರೇನೋ ವಿಷಯ ಹೇಳ್ತೀರಿ, ನೀವು ಅದೇ ಮಾತಾಡ್ತೀರಾ? ಕೂತ್ಕಪ್ಪ ನಿಮ್ಮ ಏನು ಯಾರನ್ನೇ ಬಗ್ಗೆ ಮಾತಾಡ್ತೀರಿ ಸುಮ್ಮನೆ ಕೂತ್ಕೊಂಡು?
ಅಲ್ಲ, ಕೇಸ್ ಹಾಕಿಲ್ಲಲ್ಲ.
ಈ ಒಂದು ವಿಧಾನಸಭೆಯಲ್ಲಿ ಕೂತ್ಕೊಂಡು ಏನ್ ಚರ್ಚೆ ಮಾಡ್ತೀರಿ ನೀವು?
ಅಧ್ಯಕ್ಷ, ರಾಜ್ಯಪಾಲರನ್ನ ಬಾಂಗ್ಲಾದೇಶ ಅವ್ರಿಗೆ ನುಗ್ಗಿ
ಅಧ್ಯಕ್ಷರೇ,
ಏನ್
ಓಡಿಸ್ತಾರೆ ಅಂತ ಹೇಳುವಂತ ವಿಧಾನ
ಅಧ್ಯಕ್ಷರೇ,
ಆಯ್ತು, ಮಾತಾಡಿ ಮುಗಿಸ್ಲಿ.
ಪರಿಷತ್ ಸದಸ್ಯರನ್ನು ಬಿಟ್ಟಿದ್ದಾರೆ. ಹೇಳಿ, ಅದು ಹೇಳಿ.
ನೀವು ಮಾತಾಡೋಗ ಮಾತಾಡಿಯಪ್ಪ, ನೀವು ಮಾತಾಡೋಗ ಮಾತಾಡಿ.
ಮಾಡ್ತಾ ಇದಾರಲ್ಲ.
ಗೋ ಹತ್ಯೆ ಇದ್ರ ಬಗ್ಗೆ ಕೇವಲ ಅವ್ರು ಯಾರೋ ನಿಲ್ಸೋದಲ್ಲ ಅಧ್ಯಕ್ಷರೇ, ಇಡೀ ನಮ್ಮ ಈ ಭಾಗದ ಎಲ್ಲರೂ ನಾವು ಗೋ ಹತ್ಯೆದ ಬಗ್ಗೆ ನಿಷೇಧದ ಬಗ್ಗೆ ನಾವು ರೆಡಿ ಇದ್ದೀವಿ, ಆಯ್ತಾ?
ಆಯ್ತು, ಮುಗಿದು ಮುಂದಕ್ಕೆ ಹೋಗಿ ಹೇಳಿದ್ರಲ್ಲ, ಮುಂದಕ್ಕೆ ಹೋಗ್ಲಿ, ಮುಂದಕ್ಕೆ ಹೋಗ್ಲಿ. ಆಯ್ತು
ಗೋವುಗಳನ್ನ ಯಾರು ಹಿಡಿದ್ರು ಬಿಡೋಲ್ಲ, ಅವ್ರ ಮೇಲೆ ಕ್ರಮ ನಾವು ತಗೊಳ್ತೀವಿ, ಅವ್ರ ಮೇಲೆ ನಾವು ಕ್ರಮ ತಗೊಂಡೇ ತಗೊಳ್ತೀವಿ.
ಮಾಡಿ ಅದನ್ನ ನೀವು ಮಾಡಿ, ಅದನ್ನ ಮಾಡಿ, ಅದನ್ನ ಮಾಡಿ.
ಆಯ್ತು,
ಇಷ್ಟೆಲ್ಲ ಇರ್ಬೇಕಾದ್ರು ಸಹ ಯಾರೋ ಇಬ್ಬರ ಬಗ್ಗೆ ಇದು ಮಾಡೋವಂಥದ್ದೆಲ್ಲ. ದ್ವೇಷ ಭಾಷಣದ ಬಗ್ಗೆ ಕೇಳಿದ್ರಿ, ಖಂಡಿತ ಇವತ್ತು ನಮ್ಮ ಸರ್ಕಾರ ತಂದಿದ್ದು ಸರಿ ಇದೆ. ಯಾಕೆ ಮಾತಾಡ್ತೀರಿ ದ್ವೇಷ ಭಾಷಣ? ನೀವು ಒಬ್ಬರೇ ಅಲ್ಲ, ನಮ್ಮ ಪಕ್ಷದವರು ಮಾತಾಡಿದ್ರು ಸಹ ಅವ್ರ ವಿರೋಧ ಕೇಸ್ ಹಾಕ್ಲೇಬೇಕಾಗುತ್ತೆ ಅಧ್ಯಕ್ಷರೇ. ಇದು ಆಗ್ಬೇಕು, ಆಗ್ತೀವಿ.
ಓಕೆ.
ನೀವ್ಯಾಕೆ ಅದು ಪಡ್ಕೊಳ್ತಾ ಇದ್ದೀರಿ?
ನೀವ್ಯಾಕೆ ಗೋಪಾಲ್ ಕಂಟಿನ್ಯೂ
ಏನು ನಾನು ಹೇಳೋದು ಕಡಿ ಕೊಲೆ ಮಾಡೋ ಕೊಚ್ಚು ಅಂತ ಹೇಳಿ ನೀವು ಭಾಷಣದ ಹೇಳಲಿಕ್ಕೆ ಈ ದೇಶದಲ್ಲಿ ಕಾನೂನು ಇದೆಯಾ? ಇದೆಯಲ್ರಿ? ಕಾನೂನು ಇದ್ರೆ ಹೇಳ್ಬೇಕು ನೀವು. ದ್ವೇಷ ಭಾಷಣ ಅದು ಇವತ್ತು ರಾಜ್ಯ ಸರ್ಕಾರ ತಂದಿರೋದು ಸರಿ ಇದೆ, ಇದಕ್ಕೆ ಕಡಿವಾಣ ಹಾಕ್ಲೇಬೇಕು.
ಕಂಕ್ಲೂಡ್ ಮಾಡಿ.
ಇದು ಯಾರೇ ಇರ್ಬೋದು, ಯಾವುದೇ ವ್ಯಕ್ತಿ ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಇದರಲ್ಲಿ ಕಡಿವಾಣ ಹಾಕ್ಲೇಬೇಕಾಗ್ತದೆ ಅಧ್ಯಕ್ಷರೇ.
ಸುನೀಲ್ ಕೂತ್ಕೊಳ್ಳಪ್ಪ, ಸುನೀಲ್. ಓಕೆ
ಈ ರೀತಿಯಾದಂತ ಸರ್ಕಾರ ತಂದಿರುವಂತದ್ನ ಖಂಡಿತ ಒಪ್ಕೊಳ್ಳಬೇಕಾಗುತ್ತೆ.
ಓಕೆ.